ಯಪ್ಪ, ಹಿಂಗ ಹಾದಿಡ್ದು ಹೊಂಟಿದ್ನ್ಯಾ, ಯಾವ್ದೋ ಒಂದು ನಾಯಿ ಗಜ್ಮ ಗಜ್ಮ ಅಂತ ಒದರಾಕತ್ತಿತ್ತ. ಅದಕ್ಕ ಹಿಂಗ ಹಾಸ್ ಹೊಂಟಿದ್ಯಾ, ಅಷ್ಟ್ರಾಗ ಆ ನಾಯಿ ತಿರು ಹಚ್ಕೊಂಡ್ ಓಡ್ ಬಂದ್ಬಿಡ್ತತ್ತ. ಅದಕ್ಕ ನಾ ಭಜನೆ ಬರ್ಸ್ಕೊಂತ ಸುಮ್ಮನೆ ನಿಂತು ಬಿಟ್ಟಿದ್ದೆ.
ನಾವು ಅದೇನು ಹುಚ್ಚ ನಾಯಿ ಏನು ಹಂಗೆ ಕಚ್ಚಿ ಕೈ ಬಿಟ್ಟು ಹೋಗೋ ನಾಯಿ ಅದ.
ಗಜ್ಮ ಅಂತ ಒದರತ್ತಂದ್ರ ಅದು ಪಕ್ಕ ಹುಚ್ಚ ನಾಯಿನೇ ಇರ್ಬೇಕು.
ಅದು ಓಣ್ಯಾಗ ಸಾಕಿದ ಹೊಚ್ಚ ಹೊಸ ನಾಯಿ ರೀ ಯಜಮಾನ್ರ.
ಲೇ ಮಗನ, ಏನಲೇ ಮಗನ ಬಡಕ, ನೀನ್ ಅವನ ಮಗನ, ನೀನ್ ಕಚ್ಚಾಕ್ ನಿಲ್ಸಿದೇವೋ ನಾನು ಬಿಡ್ಸಾಕ್ ನಿಲ್ಸಿದೆ ನನ್ನ ಮಗಳನ್ನ?
ಅಲ್ರಿ ಯಜಮಾನ್.
ಅಲ್ಲವಾ ರತ್ನ, ಈ ದಾರ್ಯಾಗ ಯಾಕೆ ನಿಂತಿದಂತಿನ್ನ? ಇವ್ ನಾವು ಈ ಓನ್ಯಾಗ ಭಾಳ 18 ನಾಯಿ ಯಾವ. ಇವ್ ನಾವ್ನ ಒಂದು ಕುಯ್ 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 ಅಂತ ಬಂದು ಕಡದ್ರ ಇನ್ನೊಂದು ಗುರ್ರ್ ಗುರ್ರ್ ಅಂತ ಬಂದು ಕಡಿತೈತ. ಇವ್ ನಾವ್ನ ಮಗನ ಒಂದು ನಾಯಿ ಭಾಳ ತೀತ. ಇವ್ ನಾವ್ನ ಕಾಯಿ ಕುಯ್ ಏನೋ ಅನ್ಲಾರ್ದೆ ನಾವ್ನ ಬಂದು ಕಸ್ತೈತವ.
ಅಷ್ಟು ಬರಗೆಟ್ಟೈತೆ ಆ ನಾಯಿ.
ಇನ್ನು ಅವನು ಭಾಳ ಸುಮಾರು ಅದ ನಾಯಿ.
ಈ ನಮ್ಮ ಓಣ್ಯಾಗ ಅಂತ ನಾಯಿ ಯಾವ ಇಲ್ರಿ ಯಜಮಾನ್ರ. ಇದು ನಮ್ಮ ಮಾಜಿ ಮೆಂಬರ್ ಏರಿಯಾ ಐತ್ರಿ ಇದು. ಇಲ್ಲಿ ಅಂತ ನಾಯಿ ಯಾವ ಇಲ್ರಿ. ಹಂಗ ಯಾವ ಬಗಳಂಗಿಲ್ರಿ ನಾಯಿ ಇಲ್ಲಿ.
ಇಪ್ಪೋ, ಇವ ಯಾವ ಸೀಮೆ ಗಂಡವ ಆ ತಂಗಿ? ಇವ್ ನಾವನ್ ಮಗ ಮೈಯಾಗ ಜೀವ ಇಲ್ಲ ಮಗ, ಮಾತಾಡ್ತಾನೆ ಹ್ಯಾಂಗ ನೋಡಿ, ಗಿನಿ ಮಾತ ಹೇಳ್ದಂಗ ಮಗ. ಏ.
ಯಪ್ಪ, ಅವ್ರಿಗೇನು ಅನ್ಬೇಡ. ಅವ್ರು ಯಾರಂತ ಮಾಡಿ, ಈ ಊರ್ ಪಂಚಾಯತಿ ಮೆಂಬರ್ ಅದಾರ ಅವ್ರು, ಮೆಂಬರ್.
ಇವನೇ ಏನು ಕೋಟಿ ಕೋಟಿನ ಗೆದ್ದು ಬಂದ ಕರಿ ಚಿಟ್ಟಿ. ಅವ್ವಾ ಅವ್ವಾ, ಅರೇ ಮಗನ, ನೀ ಆಲಿ ಇದ್ದಿರ್ಬೇಕು ಮಗನ, ನಾ ಮಾಜಿ ಇದ್ದೀನಿ ಮಾಜಿ.
ಗ್ಯಾಸ್ ರಿಪೇರಿ ಮಾಡೋರು ಬಂದಾರ್ರಿ.
ಆ ಇವ್ರ ನೋಡ್ರಿ ಅವ್ರು.
ಇವ್ರ ನೋಡ್ರಿ ಪುಗ್ಗ ಮಾರೋರು.
ಅಂದ್ರ ನೀ ಏನ್ ಜಾತ್ರೆ ಪಾಪಡಿ ಮಾರವನ?
ಗ್ಯಾಸ್ ರಿಪೇರಿ ಮಾಡ್ತೀರೇನ್ರಿ?
ಗ್ಯಾಸ್ ರಿಪೇರಿ ಮಾಡೋರು.
ಏ ಬಿಡ್ರಿ.
ನಾವು ಗ್ಯಾಸ್ ರಿಪೇರಿ ಮಾಡೋರು, ನೀವು ಪುಗ್ಗ ಮಾರೋರು ಅಷ್ಟೇ.
ಇಲ್ಲ, ನೀ ಕೂದ್ಲ ಮಾರವನ, ಪಿನ್ನ ಮಾರಕಿ.
ನಾವು ಪಿನ್ನ ಕೂದಲೇ ಇದ್ರು ಮಾರಂಗಿಲ್ಲ ನಾವು.
ಹೌದಾ?
ಏನ್ ಮಾಡೋರು ಗ್ಯಾಸ್ ರಿಪೇರಿ.
ಏ, ಹಂಗ್ಯಾಕ್ ಮಾಡ್ತೇವ ನೀನ್ ಅವನ?
ಹೇರ್ ಪಿನ್ ಅದಾವೇನ್ರಿ?
ಬೇಡ, ನೀ ನಡಿತೇವ್ ಹಿಡ್ಕೊಂಡು ನಡಿ.
ತಡ್ರಿ ಅಜ್ಜಾರ.
ಅಲ್ಲ, ನಾವು ಮಗನ ನನಗೆ ಅಜ್ಜಾರಂತಿ. ನೀ ನಾವ್ ಮೊದಲೇ ಮನ್ನ ಸೋಲಾಪುರದವ್ರು ಫೋನ್ ಹಚ್ಚಾರ ಮಗನ, ಸಾವ್ಕಾರ ಒಂದ್ ಹುಡುಗಿ ಅದ ಮಾಡ್ಕೋರಿ ಅಂತ.
ಏನಂತ?
ನಾವು ನಾ ಹುಡುಗಿ ಜೊತೆ 10 ಎಕರೆ ಹೊಲ ಹಚ್ಚಿ 20 ತೊಲಿ ಬಂಗಾರ ಹಾಕವ್ರ. ಮತ್ತ ಮಾತಾಡ್ಲಕ್ ಒಂದು ಫೋನ್ ಇರ್ಲಕ್ ಅಕ್ಕಲ್ಕೋಟದಾಗ ಒಂದ್ ಪ್ಲಾಟ್ ಇಸ್ಬಿಟ್ಟಾರ ಮಗನ. ಇಟ್ಟೆಲ್ಲ ಮತ್ತ ಅಕ್ಕಲ್ಕೋಟಕ್ ಹೋಲಕ ಒಂದ್ ಏರೋಪ್ಲೇನ್ ಸೋಲಾಪುರದಾಗ ಇಳಿಸಿ ಮತ್ತ ಅಕ್ಕಲ್ಕೋಟಕ್ ಬರೋದು. ಅವನ ಮತ್ತ ತಿನ್ಲಕ್ ಒಂದ್ ಕಿಲೋ ಜೇನು.
ಯಪ್ಪ,
ನಾವ್ ಮಗನ ನನಗೆ ಆಚಾರಂತಿ.
हे हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गला में पानी आ गया, गामछा भी खुल गया मेरा।
ಯವ್ವ, ನೀ ಸುಮ್ ನಿಂದ್ರ, ನೀ ಅಜ್ಜಾರಂತಿ ಮಗನ.
ये क्या हुआ? ये क्या हुआ?
ಯಾವ ಅಂದ್ರೆ ಹಂಗಂಗ ಅಲ್ಲ.
ಏನ್ ಹೇಳ್ತ? ಏನಿಲ್ಲ, ಗಜಮ ಹೂವ.
ಗಜ್ಮ ಹೂವ ಹರಡಿ.
ಎಬ್ಬಸ್ ಎಬ್ಬಸ್, ಮುಂದಿನ ಮಾತಾಡು.
ಯಾರ?
ನಿಮ್ಮ ಅಪ್ಪ.
ನಮ್ಮಪ್ಪ ಎಲ್ಲ ಬೇಸಂಗ ಇಟ್ಟ ನೀನು ಊಟ ನೀ ಬಸ್.
ಮೊದಲು ಏನು ಊಟ ಇಡಲ್ಲ, ಯಾವಾಗ
ಏನಿದ್ರು ಒಂದ ಸಲ ಹೊಳನೂ ಹೇಳಂಗಿಲ್ಲ ನಮ್ಮಪ್ಪ.
ಏ ನಡಿ. ಯಾಕ ಮಗನ, ಇದೆಲ್ಲ ಕೇಳಿ ನಿನ್ನ ಬಾಯನ್ ಸೋಲ ಸೋರಕತ್ತೇನು?
ಹಾ. ಹೌದ, ಎಬಸ ಬಿಡಬೇಡ, ನಾ ಅದೀನಿ, ಹೆದರ್ಬೇಡ ಅಪ್ಪಣಿ. ಏನು ನೋಡು.
Anata pacaye apa te ke na apa dia apa te ke tu apa ti to apa te good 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 apa dia.
Anana pate apati ke na apatia apati ke ku apati to apati kut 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 apacaye.
ಯಪ್ಪ, ಏನು ಯಪ್ಪ ಇದು ಮಂಡಾಗಿ ಬಿಟ್ಟೈತಿಲ್ಲ.
ನನ್ ಮಂಡ ಹಿಂಗ ತಿಕ್ಕ ನೀ ಮಂಡ ಅಲ್ಲ ಬಿಡ್ತದ. ನಡೆ ನೀ ನಾವು ನಡಿ ಹಿಡ್ಕೊಂಡು.
ಎಲ್ಲಿ ಬೇಕಾದಲ್ಲಿ ಬೆಳ್ಳಗಾಗೈತಿ, ಮತ್ ಮಂಡ ಅಲ್ಲಾರ್ದ ಏನ್ ಮಾಡ್ತೈತಿ?
ನಡಿ.
ಹಂಗಾದ್ರ ಮೆಂಬರ್ ಸಾಹೇಬ್ರ, ನಾ ಇನ್ ಹೋಗಿ ಬರ್ಲಾರ್ರಿ.
ಹೋಗ.
ಟಾಟಾ, ಬಾಯ್ ಬಾಯ್, ಟಾಟಾ.
ಸರಿ ಬಾಯ್. ಮತ್ತೆ ಟಾಟಾ.
ಮಾತ್ ಸಿಗೋಣ, ಮಾತ್ ಬರ್ತೀನಿ. ಆಯ್ತು ಅಂದ.
ಯಾರು ಬೇಕಾದಂಗ ಬಾ.